ಹತ್ತುವರೆಯಿಂದ ಹನ್ನೊಂದು ಗಂಟೆ ಅಂತೂ ವಿಲ ವಿಲ ಅಂತ ಒದ್ದಾಡೋಗಿದೀವಿ ಇಬ್ರು.
ಎಲ್ಲ ಟ್ರಿಪ್ಪಲ್ಲಿ ಏನಾದ್ರು ಕೆಲಸ ಮಾಡ್ತೀನಿ ನಾನು.
ಎಡವಟ್ಟು ಕೆಲಸ ಎಡವಟ್ಟು ಕೆಲಸ. ವಾಪಸ್ ಇವಳು ಅವಳಿಗೆ ರೋಸ್ ಕೊಡಕ್ಕೆ ಎರಡು ನಿಮಿಷ ತಗೊಂಡವಳೆ. ನೋ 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 ಅಂತಾನೆ ಇದ್ದಾನೆ. ಜನ ಬಂದು ಫೋಟೋ ತಗೊಂಡು ತಗ್ ಫೋಟೋ ತಗೊಂಡು ಹೋಗ್ತಾನೆ ಇದಾರೆ. ರಶ್ಮಿಗೆ ಯಾಕೋ ವ್ಲಾಗಿಂಗ್ ಸಾಕಾಯ್ತಂತೆ, ನಿಲ್ಸ್ಬಿಡೋಣ ಅನ್ನೋ ತರ ಮಾತಾಡ್ತಾ ಇದ್ದಾಳೆ. ಗಲಾಟೆ ಮಾಡ್ಕೊಬಿಟ್ಟು ಎರಡು ನಿಮಿಷಕ್ಕೆ ಒಂದು ಇಪ್ಪತ್ತು ಜನ ಪೊಲೀಸ್ ಬಂದ್ಬಿಟ್ರು. Hey guys, good morning. So ನಾವಿಬ್ರಂತೂ ನಿನ್ನೆ ಲಕ್ಸಂಬರ್ಗ್ನ ಸುತ್ತಿ ಫುಲ್ಲು ಟಯರ್ಡ್ ಆಗಿ ನೈಟ್ ಬೇಗ ಮಲ್ಕೊಬಿಟ್ವು. ಆದರೆ ಒಳ್ಳೆ ನಿದ್ರೆ ಬಂತು. ಆ್ಯಂಡ್ ನಮ್ಗೆ ಇವತ್ತು ತುಂಬಾ ಪ್ಲ್ಯಾನ್ಸ್ ಇದೆ, because ನಾವು ಹೋಗ್ತಾ ಇರೋದು ಎಸ್, ಲಕ್ಸಂಬರ್ಗಿಂದ Belgium by road only three hours.
ಬೆಲ್ಜಿಯಂಗೆ.
ಆದರೆ ನಾವಿವತ್ತು ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ಸೊ ಬೆಳಿಗ್ಗೆನೆ ಬೇಗ ಎದ್ದು ಫ್ರೆಶ್ ಆಗಿ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ ಸದ್ಯಕ್ಕೆ. ಇವಾಗಲೇ ಟೈಮ್ ಬಂದು ಆರು ಮುಕ್ಕಾಲಾಯಿತು. ಬಟ್ ನಮ್ಮ ಟ್ರೈನ್ ಇರೋದು ಏಳು ಕಾಲ್ಗೆ. ನಾವಿಲ್ಲೇ ರೈಲ್ವೆ ಸ್ಟೇಷನಲ್ಲಿ ಟಿಕೆಟ್ ತೊಗೊಂಡು ಬೆಲ್ಜಿಯಂ ಕಡೆ ಹೋಗಬೇಕು.
ನೀವೇನಾದ್ರೂ ನಮ್ಮನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ, ನಾವು Mysore couple Rashmi and ನಾವು ಮೈಸೂರಿನವರು, ಜರ್ಮನಿಯಿಂದ ವ್ಲಾಗ್ ಮಾಡ್ತೀವಿ.
Abhi.
ಸದ್ಯಕ್ಕೆ ನಾವಿವಾಗ ಬೆಲ್ಜಿಯಂಗೆ ಹೋಗ್ತಾ ಇದೀವಿ. ಬೆಲ್ಜಿಯಂಗೆ ಹೋದ್ಮೇಲೆ ಸಿಗೋಣ.
See you there. ಈ ಲಕ್ಸಂಬರ್ಗ್ ಟ್ರಾಮ್ಗಳಂತೂ ತುಂಬಾ ಚೆನ್ನಾಗಿದೆ. ಇಲ್ಲೂ ನಮ್ಮ ಥರನೇ ರೋಡ್ ಮಧ್ಯಾಹ್ನ ಹೋಗುತ್ತೆ, ಬಟ್ ತುಂಬಾ ಲಕ್ಸುರಿಯಸ್ ಆಗಿ ಕಾಣುತ್ತೆ. ಆ್ಯಂಡ್ ನಾವು ನಿನ್ನೆನೆ ಹೇಳ್ದಂಗೆ ನಿಮಗೆ ಲಕ್ಸಂಬರ್ಗಲ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಫ್ರೀ. ಸೊ ನೀವೇನಾದರೂ ಬಂದರೆ ಖಂಡಿತ ಈ ಟ್ರಾಮಲ್ಲಿ ಒಂದು ರೈಡ್ ಕೂಡ ತಗೊಳ್ಳಿ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಇವ್ನ್ ನೋಡ್ರಪ್ಪ, ಬಟ್ಟೆ ಜೊತೆ ಬ್ಯಾಗ್ ಮ್ಯಾಚ್ ಮಾಡ್ಕೊಂಡ್ ಬಂದಿರೋದು.
ಏ correct, same same matching, same colours.
ಹೌದು, Exact same colours.
ಜನ ಅನ್ಕೋತಾರೆ ಇವ್ನು ಯಾರು ಇವನು ಮ್ಯಾಚಿಂಗ್ ಮ್ಯಾಚಿಂಗ್ ಬಾಯ್ ಅಂತ. ಅವ್ರಿಗೇನು ಗೊತ್ತು ನಾನು ಎಲ್ಲ ಬಟ್ಟೆಗೆ ಒಂದೊಂದು ಬ್ಯಾಗ್ ಇಟ್ಟಿದ್ದೀನಿ ಅಂತ.
ಹೌದು
ಆದ್ರೂ ಕ್ಯಾಮಫ್ಲಾಜ್ ಆಗಿ ಹೋಗಿದ್ದೀನಿ ಅನ್ಸುತ್ತೆ. ಬ್ಯಾಗ್ ಯಾವುದು ಬಟ್ಟೆ ಯಾವುದು ಅಂತ ಗೊತ್ತಾಗ್ತಿಲ್ಲ.
ಹೌದು.
ಚೆನ್ನಾಗಿದೆ. ಸಿಟಿಯಾದ Brussels Luxembourg ಸಿಟಿಯಿಂದ Brussels ಬರೋಕ್ಕೆ ನಮಗೆ almost three three and half hours ಆಯಿತು ಟ್ರೈನಲ್ಲಿ. ಬಟ್ ಒಂದೇ ಟ್ರೈನ್ ಆದ್ರಿಂದ ಆರಾಮಾಗಿ ನಿದ್ರೆ ಮಾಡ್ಕೊಂಡು ಬಂದ್ವಿ. ಇವಾಗ ಸ್ವಲ್ಪ ಫ್ರೆಶ್ ಆಗಿ ಎನರ್ಜಿ ಕೂಡ ಜಾಸ್ತಿ ಇದೆ.
ನಾವು Brussels ಬಂದ ತಕ್ಷಣ ಹೋಟೆಲ್ ಚೆಕ್ ಇನ್ ಮಾಡಿ ನಮ್ಮ ಲಗೇಜ್ ಎಲ್ಲ ಇಟ್ಟು ಕೈ ಬೀಸ್ಕೊಂಡು Brussels ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೋಗ್ತಾ ಇದೀವಿ. ಆದ್ರೆ ಈ ಪಾಸ್ಟ್ ಹಾಫ್ ಆನ್ ಅವರ್ ಅಂತೂ ಹೆಂಗಿತ್ತು ಅಂತಂದ್ರೆ,
ಟ್ರಾಮಟೈಸಿಂಗು ಗೈಸ್, ಸಿಕ್ಕಾಪಟ್ಟೆ ಟ್ರಾಮಟೈಸಿಂಗ್ ಆಗಿತ್ತು ಲಾಸ್ಟ್ ಹಾಫ್ ಅನ್ ಅವರ್ ಅಂತೂ. ಹತ್ತುವರೆಯಿಂದ ಹನ್ನೊಂದು ಗಂಟೆ ಅಂತೂ ವಿಲ ವಿಲ ಅಂತ ಒದ್ದಾಡೋಗಿದ್ದೀವಿ ಇಬ್ರು.
ಅಪ್ಪ,
ಯಾವಾಗ್ಲೂ ನನಗ್ ಡೋಸ್ ಕೊಡ್ತೀನಿ ಡೋಸ್ ಕೊಡ್ತೀನಿ ಅಂತ ಹೇಳ್ತಿದ್ದವನು ಇವತ್ತು ಅವನೇ ಡೋಸ್ ತಗೊಂಡ್ಬಿಟ್ಟಿದ್ದ. ಅವನ ಜೊತೆ ನನಗೂ ಡೋಸು.
ಏನಾಯ್ತು ಅಂದ್ರೆ ಗೈಸ್, ಬಂದ್ವಿ ಹತ್ತುವರೆಗೆ ಇಳಿದ್ವಿ. ಅಲ್ಲಿಂದ ಇಲ್ಲಿದು ಟ್ರಾನ್ಸ್ಪೋರ್ಟೇಷನ್ ಡೇ ಪಾಸ್ ತಗೊಳ್ಳೋಣ ಅಂತ ಕೌಂಟರ್ಗೆ ಹೋಗ್ಬಿಟ್ಟು ಟಿಕೆಟ್ ತಗೊಳಕ್ಕೆ ಅಂತ ಹೋದ್ರೆ ಜೋಬಲ್ಲಿ ವಾಲೆಟ್ ಇಲ್ಲ. ಫುಲ್ಲು ಗಾಬರಿ. ಯಾವಾಗ್ಲೂ ನನ್ನ ಜೋಬಲ್ಲೇ ಇರುತ್ತೆ ವಾಲೆಟ್, ಇವತ್ತು ಜೋಬಲ್ಲಿ ಇಲ್ಲ ಅಂತಂದ್ರೆ ಟ್ರೈನಲ್ಲಿ ಬೀಳ್ಸ್ಕೊಬಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ವಾಪಸ್ ಓಡ್ದೆ. ನಾವು ಬಂದಿದ್ದ ಟ್ರೈನ್ಗೆ, ನಾವು ಬಂದಿದ್ದ ಟ್ರೈನ್ ಬೇರೆ ಹೋಗ್ಬಿಟ್ಟಿದೆ,
ಅಯ್ಯೋ, ನಾನು ಎಲ್ಲ ಟ್ರೈನು ಹುಡುಕಿ ಹುಡುಕಿ ಸಾಕಾಯ್ತು, ಯಾವ ಪ್ಲಾಟ್ಫಾರ್ಮ್ ಅಂತಾನು ಮರ್ತೋಗಿದೆ.
ಮರ್ತೋಗಿದೆ. ಆಮೇಲೆ ಈ ಚಡ್ಡಿಲೋ ನಾಲ್ಕು ಜೋಬು, ಯಾವ ಜೋಬು ಕೈ ಹಾಕಿದ್ರು ಇಪ್ಪತ್ತು ಸಾರಿ ಹಾಕ್ತೀನಿ, ಏನೂ ಇಲ್ಲ ಅಲ್ಲಿ. ಕೊನೆಗೆ ನಮ್ಮ ಹತ್ರ ಹೆಂಗ್ ಆಗೋಗಿತ್ತು ಅಂತಂದ್ರೆ ಇಬ್ರ ಹತ್ರನೂ ಒಂದ್ ರೂಪಾಯಿ ಕ್ಯಾಶ್ ಇಲ್ಲ, ಒಂದು ಕಾರ್ಡ್ ಇಲ್ಲ ತರ. ನಂದಂತೂ ಎಲ್ಲಾ ವಾಲೆಟ್ ಅಲ್ಲೇ ಇದೆ, ಇವಳಂತೂ ಗೊತ್ತಲ್ಲ ಟ್ರಾವೆಲಿಂಗ್ ಪ್ರಿನ್ಸೆಸ್, ಕೈ ಬೀಸ್ಕೊಂಡ್ ಬರ್ತಾಳೆ. ಇಲ್ಲಿ ಓಡಾಡೋದಿರ್ಲಿ, ವಾಪಸ್ ಹೆಂಗ್ ಹೋಗೋದು ಅನ್ನೋ ಚಿಂತೆ ಕಾಡ್ಬಿಟ್ಟಿತ್ತು. ಆಮೇಲೆ ಹಂಗೆ ಟೈಮ್ ಟ್ರಾವೆಲ್ ಮಾಡಿದೆ. ಆಮೇಲೆ ಗೊತ್ತಾಯ್ತು I D ಚೆಕಿಂಗಿಗೆ ಅಂತ ಬಂದಿದ್ದಾಗ ನಾನು ಪಾಸ್ಪೋರ್ಟ್ ವಾಲೆಟ್ನ ಒಟ್ಟಿಗೆ ತೋರಿಸ್ಬಿಟ್ಟು ಇದೇ ಬ್ಯಾಗಲ್ಲಿ ಹಾಕೋಬಿಟ್ಟಿದ್ದೆ. But I figured it out. But ಆ ಇಪ್ಪತ್ತು ನಿಮಿಷ ಇತ್ತಲ್ಲ ನಾವು ವಾಲೆಟ್ ಹುಡ್ಕೋದು, ಅದಂತೂ ಯಪ್ಪ.
Oh my God.
ನಿಮ್ಮೆಲ್ಲರಿಗೂ ಒಂದು ಕಿವಿ ಮಾತು, ನಮ್ಮಪ್ಪ ಯಾವಾಗ್ಲೂ ಹೇಳೋರು, ನೀನ್ ಎಲ್ಲಾದ್ರೂ ಹೊರಗಡೆ ಹೋದಾಗ ಎಲ್ಲ ದುಡ್ಡನ್ನು ಒಂದೇ ಕಡೆ ಇಟ್ಕೋಬೇಡ, ಎಲ್ಲದನ್ನು ಬೇರೆ ಬೇರೆ ಕಡೆ ಇಟ್ಕೋ, ಕಾರ್ಡ್ಸ್ ಒಂದ್ ಕಡೆ ಇಟ್ಕೋ, ಕ್ಯಾಶ್ ಒಂದ್ ಕಡೆ ಇಟ್ಕೋ, ಸಪರೇಟ್ ಕ್ಯಾಶ್ ಬೇರೆ ಕಡೆ ಇಟ್ಕೋ ಅಂತ. ನಾನು ಅದನ್ನ ಅಷ್ಟು ಸೀರಿಯಸ್ ಆಗಿ ತಗೊಂಡಿರ್ಲಿಲ್ಲ ಅಂತ ಅನ್ಸುತ್ತೆ. ಎಲ್ಲದನ್ನು ಒಂದೇ ವಾಲೆಟಲ್ಲಿ ಹಾಕೊಂಡು ಸುತ್ತಿದ್ದೆ. ಆದರೆ ಇವತ್ತಿಂದ ಅದನ್ನ ಖಂಡಿತ ಪಾಲಿಸ್ತೀನಿ. ಅದಕ್ಕೆ ಮಾಡಿದ ಫಸ್ಟ್ ಕೆಲಸ, ನನ್ನ ಹತ್ರ ಇದ್ದಿದ್ದು ಸ್ವಲ್ಪ ಕ್ಯಾಶ್ನ ರಶ್ಮಿ ಕೊಟ್ಟಿದ್ದೀನಿ. ನನ್ನ ಕಾರ್ಡ್ಸೂ ಒಂದು ಕಾರ್ಡ್ ವಾಲೆಟಲ್ಲಿದೆ, ಒಂದು ಕಾರ್ಡ್ ಬ್ಯಾಗಲ್ಲಿದೆ. ಸೊ ಇನ್ಮೇಲೆ ನಾನು ಎಲ್ಲೋದ್ರೂ ಇದನ್ನು ಖಂಡಿತ ಪಾಲಿಸ್ತೀನಿ. ನೀವೂ ಅಷ್ಟೇ, ಎಲ್ಲಾದರೂ ಹೋಗ್ಬೇಕಾದ್ರೆ ಒಂದು ಎರಡು ಮೂರು ಕಡೆ ದುಡ್ಡು ಇಟ್ಕೊಂಡು, ಕಾರ್ಡ್ಸ್ನ ಒಂದೆರಡು ಕಡೆ ಇಟ್ಕೊಂಡು ಹೋಗಿ. ಯಾವಾಗ ಏನಾಗುತ್ತೆ ಸರ್ಕಮ್ಸ್ಟೆನ್ಸಸ್ ಅಂತ ಹೇಳೋಕ್ಕಾಗಲ್ಲ. So anyways, so on a brighter side, ನಾವಿವಾಗ ಎಲ್ಲ ಸೆಟ್ ಆಗಿರೋದ್ರಿಂದ ಸಿಟಿ ಎಕ್ಸ್ಪ್ಲೋರ್ ಮಾಡೋಕ್ಕೆ ಅಂತ ಹೋಗ್ತಾ ಇದೀವಿ. ಅದಕ್ಕೂ ಮುಂಚೆ ನಿಮಗೆ Belgium ಬಗ್ಗೆ ಸ್ವಲ್ಪ ಇಂಟ್ರೊಡಕ್ಷನ್.
Belgium ನಾಲ್ಕು ಕಂಟ್ರೀಸ್ ಜೊತೆ ಬಾರ್ಡರ್ ಶೇರ್ ಮಾಡುತ್ತೆ, Luxembourg, Germany, Netherlands and France. So ಇಲ್ಲಿ ಇವ್ರದೇ ಅಂತ ಯಾವುದೇ ಲ್ಯಾಂಗ್ವೇಜ್ ಇಲ್ಲ. ಸೊ ಇವರು ಇಲ್ಲ ಜರ್ಮನ್ ಮಾತಾಡ್ತಾರೆ, ಇಲ್ಲ ಫ್ರೆಂಚ್ ಅಂಡ್ ಡಚ್ ಮಾತಾಡ್ತಾರೆ.
ಹೌದು, ಇನ್ನೊಂದು ಸೈಡ್ಗೆ ಇವ್ರಿಗೆ ಯಾವ ಕಂಟ್ರಿನೂ ಬಾರ್ಡರ್ ಶೇರ್ ಮಾಡಲ್ಲ. ಆ ಕಡೆ ನಾರ್ತ್ ಸಿ ಇದೆ. ಆ ನಾರ್ತ್ ಸಿಲ್ ಹಂಗೆ ಈಜ್ಕೊಂಡು ಹೋಗ್ಬಿಟ್ರೆ ಇಂಗ್ಲೆಂಡ್ ಹೊಟ್ಟೋಗ್ತೀರಾ. ಈ Belgium ದೇಶ ಬಂದು ಸುಮಾರು ಥಿಂಗ್ಸ್ಗೆ ಫೇಮಸ್ಸು. ಅದರಲ್ಲಿ ಕೆಲವೊಂದು ಸಿಕ್ಕಾಪಟ್ಟೆ ಫೇಮಸ್ ಯಾವುದಕ್ಕೆ ಅಂತಂದರೆ Belgium ಚಾಕ್ಲೇಟ್, Belgium beer ಹಾಗೂ Belgium ವಾಫಲ್. ನಾವು ಕೂಡ ಇದೆಲ್ಲ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡು ಈ ದೇಶಕ್ಕೆ ಬಂದಿದ್ದೀವಿ. Very excited. Weather ಕೂಡ ತುಂಬ ಚೆನ್ನಾಗಿದೆ ಇವತ್ತು, ಸ್ವಲ್ಪ ಚಳಿ ಚಳಿ ಇದೆ. ಅದ್ ಜೊತೆಗೆ ಇಲ್ಲಿ ನೋಡ್ಬೋದು ನೀವು, ಅಲ್ಲಲ್ಲಿ ಬಿಸಿಲು, ಅಲ್ಲಲ್ಲಿ ಚಳಿ. ಸೊ ಅಲ್ಲಲ್ಲಿ ಬಿಸಿಲಿದೆ, ಅಲ್ಲಲ್ಲಿ ಚಳಿ ಇದೆ, ಚೆನ್ನಾಗಿದೆ ವೆದರ್ ಇವತ್ತು. ಆ್ಯಂಡ್ ನಾವಿಬ್ರು ಯುರೋಪಲ್ಲಿ ಬರ್ತಾ ಇರೋ ನೈನ್ತ್ ಕಂಟ್ರಿ ಇದು. ಈ ವರ್ಷ ಅಂತೂ ಸಿಕ್ಕಾಪಟ್ಟೆ ಓಡಾಡ್ಬಿಟ್ಟಿದೀವಿ ಗುರು, ಸಖತ್ತಾಗಿ ಅನ್ಸುತ್ತೆ ನನಗಂತೂ. Are you happy to be here?
Yeah, I am very happy.
ಹಾ, ಇನ್ನೇನು ಕೈ ಬೀಸ್ಕೊಂಡು ಬಂದ್ರೆ ಗೈಸ್ ಏನು ಗೊತ್ತಿಲ್ಲ. ಅದಕ್ಕೆ ಒಂದು ಕೆಲಸ ಕೊಟ್ಟಿದ್ದೀನಿ, ನಾನು ವ್ಲಾಗ್ ಮಾಡ್ಕೊಂಡು ಹೋಗ್ತೀನಿ, ನೀನು ಮ್ಯಾಪ್ ನೋಡ್ಕೊಂಡು ಬಾ ಅಂತ. ಅದಕ್ಕೆ ಫೋನ್ ನೋಡ್ಕೊಂಡು ಮ್ಯಾಪ್ ನೋಡ್ಕೊಂಡು ಬರ್ತಾ ಅವಳೆ. ಏನಾದರೂ ಕೆಲಸ ಕೊಡ್ಬೇಕಲ್ಲ ಫ್ರೆಂಡ್ಸ್, ಎಲ್ಲದನ್ನು ನಾವೇ ಮಾಡೋಕ್ಕಾಗತ್ತಾ?
ಎಲ್ಲ ಟ್ರಿಪ್ಪಲ್ಲಿ ಏನಾದ್ರು ಕೆಲಸ ಮಾಡ್ತೀನಿ I am not waste.
ಎಡವಟ್ಟು ಕೆಲಸ, ಎಡವಟ್ಟು ಕೆಲಸ.
ಇಲ್ಲಿ ರೋಡಲ್ಲಿ ಈ ತರ ಏನೋ ಒಂದಿದೆ, ಈ ತರ ಒಂದ್ ಬೋರ್ಡ್ ಇದೆ, ಇದ್ರ ತುಂಬಾ ನೇಮ್ಸ್ ಹಾಕಿದ್ದಾರೆ. ಇದ್ರಲ್ಲಿ ಏನಾದ್ರು ಕನ್ನಡದವ್ರ ಹೆಸರು ಸಿಗುತ್ತಾ ಅಂತ ಹುಡುಕ್ತಾ ಇದ್ದಾನೆ ಇವ್ನು.
ಅಲ್ಲಿ ನೋಡಲ್ಲಿ ರಾಮೇಗೌಡ ಅಂತ ಬರ್ದಿಲ್ವ ಅಲ್ಲಿ ನೋಡ, ರಾಮೇಗೌಡ ಫ್ರಮ್ ಮಂಡ್ಯ.
ಹೌದೌದು, ಹಿಂಗ್ ಹೋದ್ ಕಡೆ ಎಲ್ಲ ಬೈತಾರೆ ನಿಮ್ ಕಡೆಯವ್ರ ಹೆಸ್ರನ್ನ.
ಈ ಜಾಗದ ಹೆಸರು ಗ್ರ್ಯಾಂಡ್ ಪ್ಲೇಸ್ ಅಂತ. ನಾನಂತೂ ಫುಲ್ ಖುಷು. ನಿನ್ಗೆ ಹೆಂಗ ಅನ್ನಿಸ್ತು?
ಸಕ್ಕತ್ತಾಗಿತ್ತು.
ಹೆಂಗಿದೆ ಗುರು ಇಲ್ಲಿ ಬಿಲ್ಡಿಂಗ್ಸು ಎಲ್ಲ? ಇವಾಗ ಡೇಟ್ ನೋಡ್ತಾ ಇದ್ವಿ, ಬಿಲ್ಡಿಂಗ್ಗಳ ಮೇಲೆ ಹಾಕಿದೆ. ಕೆಲವೊಂದಂತೂ ಆರ್ನೂರ್ ಎಂಟ್ನೂರು ವರ್ಷ ಆಗಿದೆ. ಬಟ್ ನೀವು ನೋಡಿದ್ರೆ ಅಮೇಝಿಂಗ್ ಬಿಲ್ಡಿಂಗ್ಸ್ ಗುರು. ಹೆಂಗಿದೆ ಅಂತಂದ್ರೆ ಏನು ಹಾಳಾಗಿಲ್ಲ, ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ. ಅಲ್ಲಿ ನೋಡಿ, ಈ ಫುಲ್ಲು ಈ ಸರ್ಕಲ್, ಸರ್ಕಲ್ ಅನ್ಬಾರ್ದು ಇವ್ರ ಹತ್ರ, ಈ ಸ್ಕ್ವೇರ್, ಈ ಸ್ಕ್ವೇರ್ ಅಲ್ಲೇನೆ ನಿಮಗೆ ಈ ಗ್ರ್ಯಾಂಡ್ ಪ್ಲೇಸ್ ಅಲ್ಲೇನೆ ಟೌನ್ ಹಾಲು, ಇದ್ಯಾವುದೋ ಒಂದು ವೆಡ್ಡಿಂಗ್ ಹಾಲು, ಏನೇನೋ ಇದೆ ಗುರು. ಬಟ್ ಬ್ಯೂಟಿಫುಲ್ ಅನ್ನಿಸ್ತು. ಆ್ಯಂಡ್ ಈ ಜಾಗದಲ್ಲಿ ಸಿಕ್ಕಾಪಟ್ಟೆ ನ್ಯೂಲಿ ವೆಡ್ ಕಪಲ್ಸ್ ಇದ್ದಾರೆ ಗುರು. ಅದೇನು ಫೋಟೋ ಶೂಟಿಗೆ ಬಂದಿದ್ದಾರಾ ಇಲ್ಲ ಮದುವೆಗೇನೆ ಬಂದಿದ್ದಾರಾ ಗೊತ್ತಿಲ್ಲ. ನೋಡಿ, ಇಲ್ಲಿ ಕಾರಲ್ಲಿ ಒಬ್ರು ಹೋಗ್ತಾ ಇದ್ದಾರೆ ನ್ಯೂಲಿ ವೆಡ್ಸು, ಅಲ್ಲೊಬ್ರು ಫೋಟೋ ಶೂಟ್ ಮಾಡ್ತಾ ಇದ್ದಾರೆ. ನಾವು ಬಂದಾಗ ಒಂದು ಎರಡು ಮೂರು ಜೋಡಿ ಹೋದ್ರು. ಒಳ್ಳೆ ಲೊಕೇಶನ್ ಮಾತ್ರ ಫೋಟೋ ಶೂಟ್ ಮಾಡ್ಸೋಕ್ಕೆ. ಇದು ನೋಡಿ, ಏಯ್ಟೀನ್ ಥರ್ಟಿ ಗಾಡಿ ಯಾವುದೋ ಆ್ಯಂಡರ್ಸನ್ ಅಂತ. ಇದ್ರ ಮೇಲೆ ನೀವು ಸಿಟಿ ಸುತ್ತಬೋದು ಬಾಡಿಗೆಗೆ ತಗೊಂಡು. ಹೊಸ ಮದುವೆ ಗಂಡು ಹೆಣ್ಣು ಜೊತೆ ಎಲ್ಲ ಫೋಟೋ ತೆಗೆಸ್ಕೊತಾ ಇದ್ದಾರೆ ಇಲ್ಲಿ. ಆದರೆ ಇಲ್ಲಿ ನೋಡಿ ಗೈಸ್, ಇವ್ರು ಬರೋ ಕಾರ್ಗಳಂತೂ ಎಲ್ಲ ಸೂಪರ್ ಕಾರ್ಸು, ಸಕ್ಕದಾಗಿದೆ ನೋಡಿ ಇಲ್ಲಿ. ಎಲ್ಲ ಒಂದಕ್ಕಿಂತ ಒಂದೊಂದು ಕಾರ್. ಇದು ಹಳೇ ಮಸ್ಟ್ಯಾಂಗ್ ಗೈಸ್, ಹೆಂಗಿದೆ ನೋಡಿ. ಅಲ್ಲಿ ಲ್ಯಾಂಬೋರ್ಗಿನಿ. ಗೈಸ್, ಎಂತ ಎಡವಟ್ಟು ಕೆಲಸ ಅಂತಂದ್ರೆ, ಇವಳಿಗೆ ಯಾವುದೋ ಒಂದು ಅಮ್ಮ ಬಂದ್ಬಿಟ್ಟು ರೋಸ್ ಕೊಡ್ತು ಆಯ್ತಾ, ಇವಳು ರೋಸ್ ಇಸ್ಕೊಂಡ್ಬಿಟ್ಟು thank you thank you ಅಂತಂತವಳೆ. ಆಮೇಲೆ ಗೊತ್ತಾಯ್ತು ಅಮ್ಮ ರೋಸ್ ಕೊಟ್ಬಿಟ್ಟು ದುಡ್ಡು ಕೇಳ್ತಾವಳೆ ಅಂತ. ವಾಪಸ್ ಇವಳು ಅವಳಿಗೆ ರೋಸ್ ಕೊಡಕ್ಕೆ ಎರಡು ನಿಮಿಷ ತಗೊಂಡವಳೆ, no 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 ಅಂತ. ನಾನು ಸುಮ್ಮನೆ ಸೈಡಲ್ಲಿ ನಿಂತ್ಕೊಂಡ್ ಮಜಾ ತಗೋತಾ ಇದ್ದೆ, ಮಾತಾಡೋ ಮಾತಾಡೋ ಅಂತ. ಹಿಂಗೆ ಏನ್ ಫುಲ್ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದ್ದೀನಿ, ಅದಕ್ಕೆ ಕೊಡ್ತಾವ್ರೆ ಅನ್ಕೊಬಿಟ್ಲು ಅನ್ಸುತ್ತೆ. ಒಳ್ಳೆ ಮಜಾ ಗುರು.
ನನಗೇನ್ ಗೊತ್ತು ಸ್ಕ್ಯಾಮ್ ಅಂತ.
ಯಾ ನಿಮ್ಮಂಥವ್ರು ನೋಡಿರ್ತಾರೆ ಅಲ್ಲಿ ಅಷ್ಟು ಜನ ಹುಡುಗಿರ ಮಧ್ಯ ಅಮ್ಮ ನಿನ್ನೆ ಹಿಡ್ಕೊಂಡು ಕೊಟ್ಟವಳೆ ಅಂತಂದ್ರೆ ಅಲ್ಲೇ ಅರ್ಥ ಮಾಡ್ಕೋಬೇಕಿತ್ತು ನೀನು.
ಅವ್ ಅದ್ ಹೆಂಗೆ ಅಂದ್ರೆ ಅವಳು ಯಾರು ಅಟೆಂಟಿವ್ ಆಗಿಲ್ಲ ಅವ್ರನ್ನ ಹುಡುಕ್ತಾ ಇದ್ಲು ಅನ್ಸುತ್ತೆ. ನಾನು ಏನೋ ಯೋಚನೆ ಮಾಡ್ಕೊಂಡು ನಿಂತಿದ್ದೆ, ಹಿಂದೆ ಹಿಂದೆ ಬಂದ್ಬಿಟ್ಟು ಕೊಟ್ರೆ ನಿಂಗೆ ಏನ್ ಗೊತ್ತಾಗತ್ತೆ?
ಆದ್ರೂ ಮುಖದಲ್ಲಿ ಖುಷಿ ನೋಡ್ಬೇಕಿತ್ತು ಗೈಸ್ ನೀವು, ಏನ್ ಫುಲ್ ಖುಷಿ ರೋಸ್ ಇಸ್ಕೊಂಡು ಆಮೇಲೆ ವಾಪಸ್ ಕೊಡ್ಬೇಕಾದ್ರೆ ಛೇ, ರೆಕಾರ್ಡ್ ಮಾಡ್ಕೋಬೇಕಿತ್ತು ನಾನು. ನಮ್ಮ ದೇವಸ್ಥಾನಗಳಲ್ಲಿ ಈ ಶಿಲಾ ಬಾಲಿಕೆಗಳು ಕೆತ್ತಾರಲ್ಲ, ಆ ಥರ ಇವ್ರದಲ್ಲಿ ಏನೇನೋ ಮಾಡಿದ್ದಾರೆ ಗುರು. ನೋಡು, ಎಲ್ಲರೂ ಏನಾದರೂ ಒಂದು ಮಾಡ್ತಾ ಇದ್ದಾರೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ. ಡೀಟೇಲ್ ಆಗಿ ನೋಡ್ತೀನಿ ಕುತ್ಕೊಂಡು ಅಂತಂದ್ರೆ ಇದೇ ಜಾಗದಲ್ಲಿ ಮೂರು ಗಂಟೆ ಕಳೀಬೋದು ನೀವು. ವಾವ್, ಅಲ್ಲಿ ನೋಡಿ, ಇಲ್ಲಿ ನೋಡಿ, ಇಬ್ರು ಮಕ್ಕಳು ತೋಳದ್ದು ಹಾಲು ಕುಡಿತಾ ಇದ್ದಾರೆ. Oh my god. Brussels city ಸೆಂಟ್ರಲ್ಲಿ ಇದೊಂದು ಫೇಮಸ್ ಜಾಗ ಇದೆ. ಇದ್ರ ಹೆಸರು ಮ್ಯಾನಿಕನ್ ಪಿಸ್ ಅಂತಂತ. ನೀವು ನೋಡ್ತಾ ಇರ್ಬೋದು, ಈ ಹುಡುಗ ಸುಸು ಮಾಡ್ತಾ ನಿಂತಿದ್ದಾನೆ. ಇದು ಒಂದು ಫೇಮಸ್ ಜಾಗ ಬ್ರುಸಲ್ಸ್ದು. ಇದೊಂಥರ ಸಿಂಬಲ್ ಅಂತಾನೆ ಹೇಳ್ಬೋದು ನಿಮಗೆ. ಬ್ರುಸಲ್ಸು ಮತ್ತು ಈ ಹುಡುಗ ಮ್ಯಾನಿಕನ್ ಪಿಸ್ ತುಂಬ ಕನೆಕ್ಟೆಡ್. ಮ್ಯಾನಿಕನ್ ಪಿಸ್ ಅಂತಂದರೆ the pissing man ಅಂತ ಡಚ್ಚಲ್ಲಿ. ಸೊ ಇವನ್ನ ಇವರು ಮಾಡಿ ಒಂದು ನಾನ್ನೂರು ವರ್ಷ ಆಗಿದೆ. ಟೂ ತೌಸಂಡ್ ನೈನ್ಟೀನಲ್ಲಿ ಒಂದು ಫೋರ್ ಹಂಡ್ರೆಡ್ ಆ್ಯನಿವರ್ಸರಿನ ಸೆಲೆಬ್ರೇಟ್ ಮಾಡಿದ್ದಾರೆ. ಸೊ ಎರಡನ್ನೂ ಮಿಕ್ಸ್ ಮಾಡಿ ಸ್ಟ್ರಾಬೆರಿ ಚಾಕ್ಲೇಟ್ ತೊಗೊಂಡಿದ್ದೀವಿ ಇಲ್ಲಿ. ಚೆನ್ನಾಗಿದೆ, ಟೇಸ್ಟಿ ಅಲ್ವಾ?
ಚೆನ್ನಾಗಿದೆ, ನಂಗೂ ಇಷ್ಟ ಆಯ್ತು.
ಯುರೋಪಲ್ಲಿ ನೀವು ಯಾವುದೇ ಜಾಗಕ್ಕೆ ಹೋದ್ರೂ, ಎಸ್ಪೆಷಲಿ ಟೂರಿಸ್ಟಿ ಪ್ಲೇಸಸ್ಗೆ ಹೋದರೆ, ಅಲ್ಲಿ ಯಾವುದಾದ್ರೂ ಒಂದು ಫೇಮಸ್ ಜಾಗ ಇದ್ದರೆ ಅದನ್ನು ಈ ಕಾಯಿನ್ ಮೇಲೆ ಪ್ರಿಂಟ್ ಹಾಕ್ಕೊಡೋ ಈ ಥರ ಸುವೆನಿಯರ್ ಮಷಿನ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಬ್ರುಸಲ್ಸಲ್ಲಿ ಈ ಮ್ಯಾನಿಕನ್ ಪಿಸ್ ಹತ್ರ ಈ ಮಷೀನ್ ಇದೆ. ಇಲ್ಲೇನಾದರೂ ನೀವು ನಿಮ್ಮ ಕಾರ್ಡಲ್ಲೋ ಇಲ್ಲ ಕ್ಯಾಶಲ್ಲೋ ಪೇ ಮಾಡಿದ್ರೆ, ಆಮೇಲೆ ಇಲ್ಲಿ ಎರಡು ಆಪ್ಷನ್ ಇದೆ ನಿಮಗೆ ಕಾಯಿನ್ಸ್ ಯಾವ್ದು ಬೇಕು ಅಂತ. ಒಂದು ಮ್ಯಾನಿಕನ್ ಪಿಸ್ ಇದೆ, ಇನ್ನೊಂದರಲ್ಲಿ ಗ್ರ್ಯಾಂಡ್ ಪ್ಲೇಸ್ ಇದೆ. ಸೊ ನೀವು ಅದನ್ನು ಈ ಬಟನಲ್ಲಿ ಒತ್ತಿದ್ರೆ ಅದಿಲ್ಲಿ ಡಿಸ್ಪ್ಯಾಚ್ ಆಗಿ ಬರುತ್ತೆ. ಸೊ ನೀವು ನಿಮ್ಗೆ ಯಾವ್ದು ಬೇಕೋ ಆ ಸುವೆನಿಯರ್ನ ಇಲ್ಲಿಂದನೇ ತೊಗೊಂಡು ಹೋಗ್ಬೋದು. ಇವ್ರನ್ನ ನೋಡಿ ನೀವು ಸ್ಟ್ಯಾಚ್ಯೂ ಅನ್ಕೋಬೋದು, ಆದರೆ ಇವ್ರು ಆ್ಯಕ್ಚುಲಿ ಮನುಷ್ಯರು. ಹೆಂಗ್ ನಿಂತಿದ್ದಾರೆ ನೋಡಿ ಅಲ್ವಾ, ಆ ಪಿಸ್ಸಿಂಗ್ ಮ್ಯಾನ್. ಅದೇ ಥರ ಇಲ್ಲಿ ಜೆನಿಕನ್ ಪಿಸ್ ಅಂತ ಇದೆ, ಆ ಪಿಸ್ಸಿಂಗ್ ಗರ್ಲ್ ಇದು.
ಸೊ ಮ್ಯಾನಿಕನ್ ಪಿಸ್ಗೆ ಬಂದು ನಾನ್ನೂರು ವರ್ಷ, ಆದರೆ ಈ ಜಾನಿಕನ್ ಪಿಸ್ಗೆ ಬಂದು ಬರೀ ಮೂವತ್ತೆಂಟು ವರ್ಷ. ಅಂದರೆ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಇದನ್ನು ಇಲ್ಲಿ ಮಾಡಿರೋದು ಬ್ರೂಸಲ್ಸಲ್ಲಿ. ಸೊ ಇದನ್ನ ಏನಕ್ಕೆ ಮಾಡಿದ್ರಂತೆ ನೈನ್ಟೀನ್ ಏಯ್ಟಿ ಸೆವೆನಲ್ಲಿ ಅಂತಂದರೆ, ಜೆಂಡರ್ ಈಕ್ವಾಲಿಟಿ ಇರಬೇಕು, ಬರೀ ಹುಡುಗರ್ದೇ ಏನಕ್ಕೆ ಫೇಮಸ್ ಜಾಗಗಳು ಬೇಕು, ಹುಡುಗಿರ್ದು ಇರಲಿ ಅಂತ ಇದು ಮಾಡಿದ್ದಾರೆ. ಇದ್ರ ಮುಖ ನೋಡ್ಬೋದು ನೀವು, ಹೆಚ್ಚು ಕಮ್ಮಿ ಮ್ಯಾನಿಕನ್ ಪಿಸ್ ಥರನೇ ಮಾಡಿದ್ದಾರೆ. ಸೊ ಸುಮಾರು ಜನ ಈ ಹುಡುಗಿನ ಮ್ಯಾನಿಕನ್ ಪಿಸ್ದು ಗರ್ಲ್ ಫ್ರೆಂಡ್ ಅಂತನೂ ಅಂತಾರೆ. So that's gender equality for you. So ನಾವು ಬ್ರಸಲ್ಸ್ಗೆ ಬಂದು ಆಲ್ಮೋಸ್ಟ್ ತ್ರೀ ಅವರ್ಸ್ ಆಯಿತು. ತ್ರೀ ಅವರ್ಸಿಂದ ಸಿಟಿ ಸೆಂಟ್ರಲ್ ಸುತ್ತಾ ಇದ್ದೀವಿ. ಸೋ ಫಾರ್ ನನಗಂತೂ ಊರು ತುಂಬಾ ಇಷ್ಟ ಆಯಿತು. ಸ್ವಲ್ಪ ಅಲ್ಲಿ ಇಲ್ಲಿ ಗಲೀಜಿದೆ, ಬಟ್ ಯಾವ ಊರಲ್ಲಿ ಇಲ್ಲ ಹೇಳಿ. ಆದರೆ ಇಲ್ಲಿ ಬಿಲ್ಡಿಂಗ್ಸು, ಇಲ್ಲಿ ಜನ ತುಂಬ ಫ್ರೆಂಡ್ಲಿ ಇದ್ದಾರೆ. ಆ್ಯಂಡ್ ಇಲ್ಲಿದು ಫುಡ್ ಸಕ್ಕದಾಗಿದೆ.
ಹೌದು, ನಂಗೂ ತುಂಬಾ ಚೆನ್ನಾಗಿ ಅನಿಸ್ತು.
ನಿನಗೆ ಹೆಂಗೆ ಅನ್ನಿಸ್ತು?
ನಾನು ಲಾಸ್ಟ್ ಟೈಮ್ ಪ್ರಾಗಲ್ಲಿ ನೋಡಿದ್ದೆ ಈ ತರ ಹಳೇ ಬಿಲ್ಡಿಂಗ್ಸ್ ಊರ್ ತುಂಬಾ ಇರೋದು. ಅದನ್ ಬಿಟ್ರೆ Brussels ಅದಕ್ಕಿಂತನೂ ಚೆನ್ನಾಗಿದೆ ಅಂತ ಅನ್ಬೋದು. ಅದಕ್ಕಿಂತ ಹ್ಯಾಪನಿಂಗ್ ಪ್ಲೇಸ್ ಆಕ್ಚುಲಿ ಇದು.
ಹೌದು. ಆ್ಯಂಡ್ ಬ್ರೂಸಲ್ಸಲ್ಲಿ ಕೆಫೇಸ್ ಅಂತೂ ತುಂಬ ಚೆನ್ನಾಗಿದೆ, ಎಸ್ಪೆಷಲಿ ಸಿಟಿ ಸ್ಕ್ವೇರಲ್ಲಿ. ನೀವು ನೋಡ್ಬೋದು ನನ್ನ ಲೆಫ್ಟ್ ಸೈಡಲ್ಲಿ ಎಲ್ಲ ಆಲ್ಮೋಸ್ಟ್ ಔಟ್ಡೋರ್ ಕೆಫೇಸೇನೆ. ಇವತ್ತು ವೆದರ್ ಚೆನ್ನಾಗಿರೋದ್ರಿಂದ ಎಲ್ಲ ಹೊರಗಡೆ ಬಂದು ಬಿಯರ್ ಕುಡ್ಕೊಂಡು ಊಟ ಮಾಡಿಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ. ಬಟ್ ಕ್ಯೂಟ್ ಕೆಫೇಸ್ ಗುರು, ಸುತ್ತಮುತ್ತ ಆ ಬಿಲ್ಡಿಂಗ್ಸ್ಗೂ ಈ ಕೆಫೇಸ್ಗೂ ಒಳ್ಳೆ ಕಾಂಬಿನೇಷನ್.
ಹೌದು.
Brussels ಸೆಂಟ್ರಲ್ಲಿ ಇನ್ನೊಂದು ಪುಟಾಣಿ ಅಟ್ರಾಕ್ಷನ್ ಇದೆ. ಅದೇನಪ್ಪ ಅಂತಂದರೆ ಈ ನಾಯಿ. ಟ್ವೆಂಟಿ ಫಿಫ್ಟೀನಲ್ಲಿ ಪಾಪ ಈ ನಾಯಿ ಆಕ್ಸಿಡೆಂಟ್ ಆಗ್ಬಿಟ್ಟು ಇದೇ ಜಾಗದಲ್ಲಿ ಸತ್ತೋಗೈತಂತೆ. ಸೊ ಅದ್ರ ಮೆಮೊರಿಗೆ ಅಂತ ಇಲ್ಲಿಟ್ಟಿದ್ದಾರೆ. ನಾವು ಹೆಂಗೆ ಮ್ಯಾನಿಕನ್ ಪಿಸ್ಸು ಜೆನಿಕನ್ ಪಿಸ್ ನೋಡಿದ್ವೋ, ಇದು ಹೆಡ್ಸಿಂಕಿ ಪಿಸ್ ಅಂತ. ಸೊ ಇದು ಆ ಇಬ್ಬರು ಬಾಯ್ ಆ್ಯಂಡ್ ಗರ್ಲ್ದು ಪೆಟ್ ಅಂತ ಅನ್ಕೋಬೋದು ನೀವು. ಇದೊಂದು ಇಲ್ಲಿದ್ದು ಹಳೇ ಬಿಲ್ಡಿಂಗು, ಬಟ್ ಇವಾಗ ಅದನ್ನು ರಿನೋವೇಟ್ ಮಾಡಿಬಿಟ್ಟು ಅರ್ಧ ರೆಸ್ಟೋರೆಂಟು, ಅರ್ಧ ಈ ಥರ ಪ್ಲ್ಯಾಂಟ್ಸ್ ಮಾರ್ತಾ ಇದ್ದಾರೆ.
ಇವನಿಗೆ ಮೊದಲನೇ ಪ್ಲಾಂಟ್ಸ್ ಅಂದರೆ ತುಂಬ ಇಷ್ಟ. ಅವ್ನು ತುಂಬ ಪ್ಲಾಂಟ್ಸ್ ಇಟ್ಕೊಂಡಿದ್ದ ಮೈಸೂರಲ್ಲೂ. ಅಲ್ಲಂತೂ ವೀಕೆಂಡ್ಸ್ ಅಂದರೆ ಪ್ಲಾಂಟ್ಸೇ ಫಸ್ಟ್ ಪ್ರಯಾರಿಟಿ ಇವನಿಗೆ. ಆದರೆ ಪಾಪ ಇವತ್ತು ತಗೊಳಕ್ಕಾಗ್ತಿಲ್ಲ, ಕ್ಯಾರಿ ಮಾಡೋಕ್ಕಾಗಲ್ಲ ಆಗಲ್ಲ ಅಂತ.
ಬಟ್ ಎಷ್ಟು ಚೆನ್ನಾಗಿದೆ ನೋಡು ಪ್ಲ್ಯಾಂಟ್ಸ್, ಸೊ ಹೆಲ್ದಿ.
ಹೌದು, ಪಾಪ ಮಿಸ್ ಮಾಡ್ಕೋತಾ ಇದೀಯಾ ನೀನು ಪ್ಲಾಂಟ್ಸ್ ಎಲ್ಲ?
ತುಂಬ ತುಂಬ ಅದೊಂಥರ ಥೆರಪಿ, ಗಿಡ ಸಾಕೋದು, ಗಿಡನ ಮೇಂಟೈನ್ ಮಾಡೋದು, ಇದೆಲ್ಲ ಥೆರಪಿ.
ಚೆನ್ನಾಗಿದೆ ಅನ್ಸುತ್ತೆ ಮೈಸೂರಲ್ಲ. ಪಾಪ ಎಲ್ಲ ಬಿದ್ದೋಯ್ತು.
ಗೈಸ್, ರಶ್ಮಿಗೆ ಇದ್ದಕ್ಕಿದ್ದಂತೆ ಬೆಕ್ಕಳಿಗೆ ಸ್ಟಾರ್ಟ್ ಆಗೋಗಿದೆ. ಕಾಲು ಗಂಟೆ ಆಯಿತು ನಿಲ್ತಾನೇ ಇಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಮೊನ್ನೆ ನಾವು ಡಾಲಿ ಧನಂಜಯ ಅವ್ರದ್ದೊಂದು ಮೂವಿ ನೋಡ್ತಾ ಇದ್ವಿ. ಆ ಮೂವಿಲೂ ಹೀರೋಯಿನ್ಗೆ ಇದೇ ಥರ ಬೆಕ್ಕಳಿಕೆ ಬಂದಾಗ ಅವಳೇನಾದ್ರು ಕದ್ಬಿಟ್ರೆ ಬೆಕ್ಕಳಿಕೆ ನಿಂತೋಗ್ತಿತ್ತು. ಅದಕ್ಕೆ ನಿನ್ನನ್ನು ಯಾವ್ದಾರು ಅಂಗಡಿ ಕರ್ಕೊಂಡು ಹೋಗ್ತೀನಿ, ಏನಾದ್ರು ಕದ್ಬಿಡೆ ಅಂತ ಪುಷ್ ಮಾಡ್ತಾ ಇದ್ದೀನಿ. ಅದ್ರ ನನ್ನ ಮಾತು ಕೇಳ್ತಾ ಇಲ್ಲ ಅವಳು.
ನಿನ್ನ ಹತ್ರ ಏನಾದ್ರು ಕದ್ಬಿಡ್ಲಾ?
ನನ್ನ ಹತ್ರ ಏನ್ ಕದೀತೀಯವ, ನನ್ನ ತನು ಮನ ಧನ ಮೂರೂ ಕದ್ದಾಯ್ತು, ಇನ್ನೇನ್ ಬಾಕಿ ಐತೆ ನೀನ್ ಕದಿಯಕ್ಕೆ?
ಹೆಂಗಿದೆ ಗೈಸ್ ಡೈಲಾಗು? ನೀವು ನಿಮ್ಮ ಪಾರ್ಟ್ನರ್ಸ್ ಹಿಂಗೆ ಹೊಡಿತಾ ಇರಿ, ಮೈಲೇಜ್ ಜಾಸ್ತಿ ಬರುತ್ತೆ. But I mean it guys, ಈ ಜಾಗದಲ್ಲಿ ಏನು ನಡೀತಾ ಇದೆ ಅಂತ ಗೊತ್ತಿಲ್ಲ, ಬಟ್ ಜನ ಅಂತೂ ಪಿತ ಪಿತ ಅಂತವ್ರೆ. ಓ, ಜನಗಳಿಗೂ ಪಿತ ಪಿತ ಅನ್ನಂಗಿಲ್ವೇನೋ, ಬರೀ ಹುಳುಗಳಿಗಂತೆ. ಇಲ್ಲಿ ನೋಡಿ ವಾಸಿ ಜನ ಇಲ್ಲ. ಇವತ್ತು ಆ್ಯಕ್ಚುಲಿ ವೆದರ್ ಒಂಥರ ಚೆನ್ನಾಗಿದೆ. ಈಗ ಮಧ್ಯಾಹ್ನದ ಮೇಲೆ ಸ್ವಲ್ಪ ಬಿಸಿಲು ಸ್ಟಾರ್ಟ್ ಆಯಿತು, ಅದು ಬಿಟ್ರೆ ಬೆಳಿಗ್ಗೆ ಎಲ್ಲ ತುಂಬ ಪ್ಲೆಸೆಂಟ್ ಆಗಿತ್ತು ವೆದರ್.
ಹೌದು,
ಈ ಥರ ಇದ್ರೆ ನೋಡಪ್ಪ ಎಷ್ಟು ಬೇಕಾದರೂ ಸುತ್ಬೋದು. ನಿನ್ನೆ ಗೈಸ್ ಇಪ್ಪತ್ತೆಂಟು ಸಾವಿರ, ಅದು ಎಂಟು ಗಂಟೆಲಿ. ಅದಾದ್ಮೇಲೆ ಡಿನ್ನರ್ಗೆ ಹೋಗಿದ್ದಿದ್ದು ನಾವು. ಇವತ್ತು ಅದು ಎಷ್ಟಾಗುತ್ತೋ ಗೊತ್ತಿಲ್ಲ.
ಇವತ್ತು ಅಷ್ಟೇ ಆಗುತ್ತೆ ಅನ್ನಿಸ್ತಾ ಇದೆ ನನಗೆ.
ಒಂದಲ್ಲ ಒಂದಿನ ಐವತ್ತು ಸಾವಿರ ನಡ್ಸೇ ನಡೆಸ್ತೀನಿ ಗೈಸ್ ಇವಳಿಗೆ, ಅದೇ ನನ್ನ ಚಾಲೆಂಜ್.
ಓ, ಚಾನ್ಸೇ ಇಲ್ಲ.
ನೋಡಿ ನೋಡಿ, ಈ ಬಿಲ್ಡಿಂಗ್ ನೋಡ್ಬಿಟ್ಟು ನಾನು ಯಾವುದೋ ಗೌರ್ಮೆಂಟ್ ಆಫೀಸು ಅಂದ್ಕೊಂಡೆ, ನೋಡಿದ್ರೆ ಬಿಯರ್ ಮ್ಯೂಸಿಯಂ ಅಂತ, the world of beer ಅಂತ. ಆದರೆ ನಮಗೆ ಅಷ್ಟು ಟೈಮ್ ಇಲ್ಲ ಇವಾಗ ಒಳಗಡೆ ಎಲ್ಲ ನೋಡೋಷ್ಟು. ಬಟ್ ಹೆಂಗಿದೆ ನೋಡಿ.
ಇಲ್ಲಿ ನೋಡಿ, ಸುತ್ತಮುತ್ತ ಫುಲ್ ಹಿಸ್ಟಾರಿಕ್ ಬಿಲ್ಡಿಂಗ್ಸು, ಆದರೆ ರೋಡ್ ತುಂಬ ಮರಗಳಿದೆ, ಸಖತ್ತಾಗಿದೆ. Mix of nature and history. Finally lunch ಮುಗಿಸ್ಕೊಂಡು ಹೋಟೆಲ್ ಹತ್ರ ಬಂದ್ವು. ಇದು ನಾವು ಮಾಡಿರೋ ಹೋಟೆಲ್ಲು Brussels ಮಿಡಿಯಿಂದ one ten minutes walk. Finally it's time for check in. Usually ನಾವು ಮಾಡೋ ಹೋಟೆಲ್ಸ್ ಎಲ್ಲ eleven o'clock twelve o'clock ಎಲ್ಲ ಚೆಕ್ ಇನ್ ಇರುತ್ತೆ. ಸೊ ನಾವು ಚೆಕ್ ಇನ್ ಮಾಡಿ ಆಮೇಲೆ ಸುತ್ತಕ್ಕೆ ಹೋಗ್ತಿದ್ವು. ಆದರೆ ಇವತ್ತು ತ್ರೀ ಓ ಕ್ಲಾಕ್ ಇದ್ದಿದ್ದರಿಂದ ಬಂದು ಲಗೇಜ್ ಇಟ್ಟು ಚೆಕ್ ಇನ್ ಆಮೇಲೆ ಮಾಡೋಣ ಅಂತ ಅಂದ್ಬಿಟ್ಟು ಸುತ್ತಕ್ಕೆ ಹೋಗಿದ್ವು. ಇದು ನಮ್ಮ ರೂಮು, ಚೆನ್ನಾಗಿದೆಲ್ಲ? ವಾ, ವಾಲ್ಪೇಪರ್ ಏನು ಸಕ್ಕತ್ತಾಗಿದೆ ನೋಡು, ಚಿಕ್ಕದಾಗಿದೆ ಬಟ್ ಚೆನ್ನಾಗಿದೆ. ವಾಲ್ಪೇಪರ್ ನಂಗೆ ತುಂಬ ಇಷ್ಟ ಆಯಿತು, ಆದರೆ ರೆಸ್ಟ್ ರೂಮ್ ಅಂತೂ ಸಕ್ಕತ್ತಾಗಿದೆ.
ಇವಾಗ ಟೈಮ್ ಬಂದು ಆಲ್ಮೋಸ್ಟು ಐದು ನಲ್ವತ್ತಾಯಿತು. ನಾವು ರೂಮ್ ಚೆಕ್ ಇನ್ ಮಾಡಿದ್ಮೇಲೆ ಸ್ವಲ್ಪ ರೆಸ್ಟ್ ಮಾಡೋಣ ಒಂದು ಇಪ್ಪತ್ತು ನಿಮಿಷ ಅಂತ ಕೂತ್ಕೊಂಡವರು ಆಲ್ಮೋಸ್ಟ್ ಒನ್ ಅವರ್ ಸ್ಪೆಂಡ್ ಮಾಡಿಬಿಟ್ವಿ. ಆಮೇಲೆ ಬೇಗ ಬೇಗ ಎದ್ದು ಇನ್ನೊಂದು Brussels ಮೈನ್ ಅಟ್ರಾಕ್ಷನ್ ನೋಡೋಕ್ಕೆ ಅಂತ ಬಂದಿದ್ದೀವಿ. ಅದೇನು ಅಂತಂದರೆ Atomium ಅಂತ. ನಾವು ಇದ್ದಿದ್ದ ಜಾಗದಿಂದ ಇಲ್ಲಿಗೆ ಬರೋಕ್ಕೆ ಟ್ರ್ಯಾಮ್ ತೊಗೊಂಡು ಆಲ್ಮೋಸ್ಟು ಒಂದು ನಲ್ವತ್ತು ನಿಮಿಷ ಬಂದ್ವಿ ಇವಾಗ.
ನಾನು ನಿಮಗೆ ಹತ್ರ ಹೋಗಿ ತೋರ್ಸೋಣ ಅಂತರ ಹತ್ರ ಹತ್ರ ಬಂದರೆ ಎಷ್ಟು ದೊಡ್ಡದು ಅಂತಂದರೆ ಫುಲ್ ಕವರೇ ಆಗ್ತಾ ಇಲ್ಲ ಇಲ್ಲಿ. ದೊಡ್ಡದು ಅಂತ ಗೊತ್ತಿತ್ತು, ಆದರೆ ಇಷ್ಟು ದೊಡ್ಡದು ಅಂತ ಗೊತ್ತಿರಲಿಲ್ಲ ಗೈಸ್. ಇದೇನಂತೂ ಹ್ಯೂಜ್ ಆಗೈತೆ ಅಪ್ಪ. ಇದು ನೋಡಿ, ಟೋಟಲ್ಲು ಒಂಬತ್ತು ಈ ಥರ ಬಾಲ್ಸ್ ಇದೆ. ಅದರಲ್ಲಿ ನೀವು ಈ ಫಸ್ಟ್ ಬಾಲ್ಗೆ ಹೋಗ್ಬೇಕು ಅಂತಂದರೆ ಸುಮಾರು ಒಂದು ನಾಲ್ಕು ಫ್ಲೋರ್ ಹತ್ಬೇಕು ನೀವು. ಇಲ್ಲಿ ಮೆಟ್ಲುಗಳಿದೆ ನೋಡಿ, ಅಲ್ಲಿಗೆ ಇನ್ನು ಸ್ಟ್ರೈಟ್ ಹೋಗ್ಬೇಕು ಅಲ್ಲಿಗೆ ಅಂತಂದರೆ ಎಷ್ಟು ಎತ್ತರ ಇರಬೇಕು ಲೆಕ್ಕ ಹಾಕಿ. ಅಂದಂಗೆ ಇದೇನಪ್ಪ ಅಂತಂದರೆ ಈ ಐರನ್ ಮಾಲಿಕ್ಯೂಲ್ ಇರುತ್ತಲ್ಲ, ಅದರದ್ದು ಆಟಮ್ನ one sixty five billion times magnify ಮಾಡಿದ್ರೆ ಇಷ್ಟು ದಪ್ಪ ಕಾಣಿಸುತ್ತಂತೆ. ಸೊ ಇದು ಇಲ್ಲಿ ಕೆಳಗಡೆ ಇರೋ ಫಸ್ಟ್ ಬಾಲಿಂದ ಲಿಫ್ಟ್ಸ್ ಇದೆಯಂತೆ. ಸೊ ಅಲ್ಲಿಂದ ಟ್ಯೂಬಲ್ಲಿ ಇಲ್ಲಿಗೆ ಇಲ್ಲಿಗೆ ಆ್ಯಂಡ್ ಫೈನಲಿ ಅಲ್ಲಿ ಮೇಲ್ಗಡೆ ಫ್ಲ್ಯಾಗ್ ಕಾಣ್ತಾ ಇದೆಯಲ್ಲ ನಿಮಗೆ, ಅಲ್ಲಿವರೆಗೂ ಹೋಗುತ್ತಂತೆ. ಅಲ್ಲೆಲ್ಲ ಅಬ್ಸರ್ವೇಟರಿ ಡೆಕ್ ಇದೆ. ಸೊ ಅಲ್ಲಿಂದ ನೋಡಿದ್ರೆ ನೀವು ಹೆಚ್ಚು ಕಮ್ಮಿ ಫುಲ್ಲು Brussels ಕಾಣುತ್ತೆ. ಬಟ್ ಇಷ್ಟು ದೊಡ್ಡದಿದೆ ಅಂತ ಅಂದ್ಕೊಂಡಿರಲಿಲ್ಲ ಗುರು ನಾನು. ಐಫಿಲ್ ಟವರ್ ಅಷ್ಟೇ ಇದೆ ಗುರು ಹೆಚ್ಚು ಕಮ್ಮಿ ಇದು. ಯಪ್ಪ, ಇದನ್ನು ಇನಾಗ್ರೇಟ್ ಮಾಡಿದ್ದು ನೈನ್ಟೀನ್ ಫಿಫ್ಟಿ ಏಯ್ಟಲ್ಲಂತೆ. ಸೊ ಸುಮಾರು ಹಳೇದೇನೆ. ಅವತ್ತಿನ ಕಾಲಕ್ಕೆ ಯುರೋಪಲ್ಲೇ ಇದು ಫಾಸ್ಟೆಸ್ಟ್ ಲಿಫ್ಟ್ ಆಗಿತ್ತಂತೆ. ಬಟ್ ಇವಾಗ ಇದಕ್ಕಿಂತ ಫಾಸ್ಟೆಸ್ಟ್ ಲಿಫ್ಟ್ಗಳು ಎಲ್ಲೆಲ್ಲಿದೆಯೋ ಗೊತ್ತಿಲ್ಲ. ಬಟ್ ಇದಂತೂ ಅಲ್ಲಿ ಮೇಲ್ಗಡೆವರೆಗೂ ಹೋಗ್ಬೋದು. ಬಟ್ ಆರು ಗಂಟೆ ಕ್ಲೋಸು ಇದು. ನಾವು ಆಗಲೇ ಬಂದಿರೋದೇ ಐದು ಮುಕ್ಕಾಲು. ಸೊ ನಾವಿವಾಗ ಮೇಲ್ಗಡೆ ಹೋಗೋಕ್ಕಾಗಲ್ಲ, ಕೆಳಗಡೆಯಿಂದನೇ ನೋಡಿ ಖುಷಿ ಪಟ್ಕೊಂಡು ಹೋಗ್ತೀವಿ. ನೀವೇನಾದರೂ ನೆಕ್ಸ್ಟ್ ಟೈಮ್ Brusselsಗೆ ಏನಾದರೂ ಬಂದರೆ ಇದನ್ನು ಖಂಡಿತ ಎಕ್ಸ್ಪ್ಲೋರ್ ಮಾಡಿ ಅಂತ ಹೇಳ್ತೀನಿ. ನಮಗೆ ಆಗಲಿಲ್ಲ because of time, but ಚೆನ್ನಾಗಿರುತ್ತೆ ಅನಿಸುತ್ತೆ. ನಿಮ್ಗೇನಾದರೂ ಸೈನ್ಸ್ ಮೇಲೆ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಇಷ್ಟಪಡ್ತೀರ.
ಆ ಫ್ಲೈಟ್ ಎಷ್ಟು ಚಿಕ್ಕದಾಗಿ ಕಾಣಿಸ್ತಾ ಇದೆ ನೋಡಿದ್ರ ಮುಂದೆ. ವಾವ್.
ಇಲ್ಲಿ ನೋಡಿ, ರಶ್ಮಿಗೆ ಕಂಪೇರ್ ಮಾಡಿದ್ರೆ ಇದು ಎಷ್ಟು ಎತ್ತರ ಇದೆ ಅಂತ. ಊಫ್, ಆ ಕಡೆನೂ ಒಂದಿದೆ, ಅದು ನಮ್ಗೆ ಈ ಕಡೆಯಿಂದ ಕಾಣಿಸ್ತಾ ಇಲ್ಲ. ಸೊ ಇವಾಗ ನಾವು ಸೇಂಟ್ ಮೈಕಲ್ ಕೆಥೆಡ್ರಲ್ ಹತ್ರ ಬಂದ್ವಿ. ಸಿಕ್ಕಾಪಟ್ಟೆ ದೊಡ್ಡದು. ಸನ್ಸೆಟ್ ಟೈಮ್ಗೂ ಅದಕ್ಕೂ ಏನು ಸಗದಾಗಿ ಕಾಣಿಸ್ತಾ ಇದೆ ನೋಡಿ ಕಲರ್ ಬಿಲ್ಡಿಂಗ್ದು. ಹಿಂದೆನೂ ಅಷ್ಟೇ ಸಿಕ್ಕಾಪಟ್ಟೆ ದೊಡ್ಡದಿದೆ ಇದು. ಮುಂದೆಯಿಂದನೇ ನೋಡಿ ಎಷ್ಟು ಎತ್ತರ ಇದೆ ಇದು, ಚೆನ್ನಾಗಿದೆ. ಇವರೆಲ್ಲ ಗ್ರೂಪ್ ಟೂರ್ ಬಂದಿರೋರು ಫೋಟೋ ತಗೋತಾ ಇದ್ದಾರೆ. ಇದೆಲ್ಲ ಸುತ್ತ ಇರೋ ಬಿಲ್ಡಿಂಗ್ಸ್, ಸ್ವಲ್ಪ ಮಾಡರ್ನ್ ಬಿಲ್ಡಿಂಗ್ಸೂ ಇದೆ ಇಲ್ಲಿ.
ಟೈಮ್ ಬಂದು ಏಳು ಕಾಲಾಯಿತು. ಆಲ್ಮೋಸ್ಟ್ ನಾವು ಅಂದ್ಕೊಂಡಿದ್ದ ಪ್ಲೇಸೆಲ್ಲ ಕವರ್ ಮಾಡಿದ್ವಿ. ಇನ್ನೊಂದು ಎರಡು ಜಾಗ ಇದೆ, but on the way to hotel. ಆದರೆ ರಶ್ಮಿ ಅಂತೂ ಫುಲ್ಲು ಟಯರ್ಡು, ಎನರ್ಜಿನೇ ಇಲ್ಲ, ಎಳ್ಕೊಂಡು ಹೋಗ್ತಾ ಇದ್ದೀನಿ.
ಹೇಳ್ಕೊಂಡು
ಮನೇಲಿದ್ರೆ ಹೊರಗಡೆ ಹೋಗೋಣ ಹೊರಗಡೆ ಹೋಗೋಣ ಅಂತಾಳೆ, ಹೊರಗಡೆ ಬಂದರೆ ಮನೆಗೆ ಹೋಗ್ಬಿಡೋಣ ಅಂತಾಳೆ.
ನಾನು ಹೊರಗಡೆ ಹೋಗಿ ರಿಫ್ರೆಶ್ ಆಗಿ ಬರೋಣ ಅಂತ ಅನ್ಕೊಂಡಿದ್ದೆ.
ಏನು ರಿಫ್ರೆಶ್ ಆಗಿ ಬರೋಕ್ಕೆ ಮೈಸೂರು ಪಕ್ಕ ಊಟಿಗ ಬಂದಿದ್ದೀವಿ ಫ್ರೆಂಡ್ಸ್. ಹಾಂ, ಇನ್ನು ನಾಳೆ ಇದೆ ಇವಳಿಗೆ ಹಬ್ಬ, ಎರಡು ದಿನಕ್ಕೆ ಸುಸ್ತಾಗೋಗಿದ್ದಾಳೆ. ನಾಳೆ ಬೇರೆ ಸ್ಪೆಷಲ್ ಡೇ, ನೋಡೋಣ ಹೇಗಿರುತ್ತೆ ಅಂತ.
ಅಯ್ಯೋ,
ಬನ್ನಿ ಇವಾಗ ಬೇಗ ಬೇಗ ಇನ್ನೊಂದೆರಡು ಜಾಗ ಕವರ್ ಮಾಡಿಕೊಂಡು, ಆದರೆ ಊಟನೂ ಮುಗಿಸ್ಕೊಂಡು ಹೋಟೆಲ್ ಕಡೆ ಹೋಗೋಣ. ಇದು ನೋಡಿ, ನಮ್ಮ ಕಡೆ ಪಾರ್ಕಲ್ಲಿ ಇವಾಗ ಇವಾಗ ಮಾಡ್ತಾ ಇದ್ದಾರಲ್ಲ, ಇಲ್ಲೂ ಫುಲ್ಲು ಒಂದು ಪಾರ್ಕಲ್ಲಿ ಜಿಮ್ ಎಕ್ವಿಪ್ಮೆಂಟ್ಸ್ ಎಲ್ಲ ಇಟ್ಟವ್ರೆ. ಈ ಪಾರ್ಕಲ್ಲಂತೂ ವಾಕಿಂಗಿಗೆ ಬರೋರೇ ಕಮ್ಮಿ, ಪಾರ್ಟಿಗೆ ಬರೋರೇ ಜಾಸ್ತಿ. ನೋಡಿ ಹೆಂಗೈತೆ ಸೆಟಪ್ಪು ಪಾರ್ಕಲ್ಲಿ ಪಾರ್ಟಿ ಮಾಡೋಕ್ಕೆ. ಸೊ ನಮ್ಮ ಪ್ಲ್ಯಾನ್ ಪ್ರಕಾರ ಬ್ರೂಸಲ್ಸಲ್ಲಿ ನೋಡಬೇಕಾಗಿದ್ದ ಲಾಸ್ಟ್ ಜಾಗ ಈ palace, the Grand Palace of Brussels ಅಂತ. ಅಲ್ಲಿ ನೋಡಿ ಸನ್ಸೆಟ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಟೈಮು ಒಂದು ಎಂಟು ಕಾಲು ಆಯಿತು. ಬಟ್ ಇವಾಗ ಇದ್ರೊಳಗಡೆ ಪಬ್ಲಿಕ್ಗೆ ಅಲೋ ಇಲ್ಲ ಅಂತ, ಬಿಡ್ತಾ ಇಲ್ಲ. ಇಲ್ಲಿ ನೋಡಿ ಗಾಡಿಗಳು ಓಡಾಡೋ ರೋಡಲ್ಲೇನೆ ಟ್ರಾಮ್ಸು ಓಡಾಡುತ್ತೆ. ನಡು ರಸ್ತೆಲಿ ಹುಷಾರಾಗಿ ನಡ್ಕೊಂಡು ಗಾಡೀಲಿ ಓಡಾಡಬೇಕು. ಈ ಟ್ರ್ಯಾಮ್ ಏನು ನೋಡ್ತಾ ಇದ್ದೀರಾ ನೀವು, ಇದು ಟ್ರ್ಯಾಮ್ ಎಕ್ಸ್ಪೀರಿಯನ್ಸ್ ಅಂತ. ಒಳಗಡೆನೆ ಒಂದು ಪುಟಾಣಿ ಬಾರ್ ಸೆಕ್ಷನ್ನು, ರೆಸ್ಟೋರೆಂಟ್ ಸೆಕ್ಷನ್ ಎಲ್ಲ ಇದೆ. ಆ್ಯಂಡ್ ನೀವು ಇಲ್ಲಿ ನೋಡ್ತಾ ಇರೋದು ನೋಟರ್ ಡ್ಯಾಮ್ ಕೆಥಡ್ರಲ್. ನಾನು ನಿನ್ನೆ ಹೇಳ್ತಿದ್ನಲ್ಲ, ನೋಟರ್ ಡ್ಯಾಮ್ ಕೆಥಡ್ರಲ್ ಹೆಚ್ಚು ಕಮ್ಮಿ ಎಲ್ಲ ಊರಲ್ಲೂ ಇರುತ್ತೆ ಅಂತ. ಸೊ ಇದು ಗೈಸ್, ಇದೀಗ ಬಂದ ಸುದ್ದಿ, ರಶ್ಮಿಗೆ ಯಾಕೋ ವ್ಲಾಗಿಂಗ್ ಸಾಕಾಯ್ತಂತೆ, ನಿಲ್ಸ್ಬಿಡೋಣ ಅನ್ನೋ ತರ ಮಾತಾಡ್ತಾ ಇದ್ದಾಳೆ. ಕಮೆಂಟ್ ಬಾಕ್ಸಲ್ಲಿ ಹೇಳಿ ಏನ್ ಮಾಡ್ಬೇಕು ಅಂತ. ಯಾಕೋ ಕೋಆಪರೇಟ್ ಮಾಡ್ತಾ ಇಲ್ಲ. ಸೊ ಈ ಜಾಗದ ಹೆಸರು ಬಂದು ಪ್ಲೇಸ್ದು ಗ್ರ್ಯಾಂಡ್ ಸಬ್ಲಾನ್ ಅಂತ. ಇದೊಂಥರ ಆ್ಯಂಟಿಕ್ ಇಷ್ಟಪಡೋರ್ಗೆ ಸ್ವರ್ಗ, because ಇಲ್ಲಿ ಸುಮಾರು ಆ್ಯಂಟಿಕ್ ಸ್ಟೋರ್ಸ್ ಇದೆ. ಸೊ ಆ್ಯಂಟಿಕ್ ಕಲೆಕ್ಟರ್ಸ್ ಎಲ್ಲ ಇಲ್ಲಿಗೆ ಬಂದು ತೊಗೊಂಡು ಹೋಗ್ತಾರೆ ಅಂತ ಹೇಳ್ತಾರೆ. ಈ ಬಿಲ್ಡಿಂಗ್ ನೋಡಿ, ಹಿಂದಗಡೆ ಸನ್ಸೆಟ್ ಆಗ್ತಾ ಇರೋದಕ್ಕೂ ಈ ಬಿಲ್ಡಿಂಗ್ ಫುಲ್ ಕಲರ್ ಕಲರ್ ಇರೋದಕ್ಕೂ ಸಕ್ಕತ್ತಾಗಿ ಕಾಣ್ತಾ ಇದೆ. ಗೈಸ್, ನಮ್ಮ ಹೋಟೆಲ್ ಹತ್ರ ಯಾವುದೋ ಹುಡುಗರು ಗಲಾಟೆ ಮಾಡ್ಕೊಬಿಟ್ಟು ಎರಡು ನಿಮಿಷಕ್ಕೆ ಒಂದು ಇಪ್ಪತ್ತು ಜನ ಪೊಲೀಸ್ ಬಂದ್ಬಿಟ್ರು. ಅಲ್ಲಿ ನೋಡಿ ಎಲ್ಲ ಸುತ್ತಾಕೊಂಡವ್ರೆ ಅವನ್ನ. ಭಯಾನಕ ಸೀನ್, ಉಫ್, ಕ್ರೇಜಿ ಹೊಡೆದಾಡ್ಕೊಬಿಟ್ರು ಎಲ್ಲರೂ.
ಅವ್ನು ಚೆಕ್ ಮಾಡ್ತಾ ಇದ್ದಾಳೆ.
ನೋಡಿ ಎಳ್ಕೊಂಡು ಹೋಗ್ತವ್ರೆ ಒಬ್ನ, ಏನಾದ್ರು ವೆಪನ್ ಐತಾ ಅಂತೆಲ್ಲ ಚೆಕ್ ಮಾಡ್ಕೋತಾವ್ರೆ. ಫಸ್ಟ್ ಟೈಮ್ ಗುರು ಈ ಥರ ಸೀನ್ ನೋಡ್ತಾ ಇರೋದು. ಅರೆಸ್ಟ್ ಮಾಡ್ತಾರೆ ನೋಡಿ ಇವಾಗ. ಹೆಂಗೆ ಸುತ್ತ ಇದು ಮಾಡ್ಕೊಂಡವ್ರೆ ನೋಡು.
ಹೌದು,
ಹಾಂ,
ಓಫ್,
ಅರೆಸ್ಟ್ ಮಾಡ್ತಾವ್ರೆ, ಹೆಂಗೆ ಗಾರ್ಡ್ ಮಾಡ್ತಾ ಇದಾರೆ ನೋಡಿ ಸುತ್ತ ಅಲ್ಲಿ. ಬನ್ನಿ ಹೋಗೋಣ ನಾವು ಹೋಟೆಲ್ಗೆ. ಸೊ ಇವಾಗಷ್ಟೇ ನಾವು ಹೋಟೆಲಿಗೆ ಬಂದ್ವಿ, ಇವಾಗ ಹೋಗಿ ನಿದ್ರೆ ಮಾಡೋದು. ಗೈಸ್, ಇವಾಗ ಟೈಮ್ ಬಂದು ಒಂಬತ್ತು ನಲ್ವತ್ತು. ನಾವು ಊಟ ಎಲ್ಲ ಮುಗಿಸ್ಕೊಂಡು ಜಸ್ಟ್ ರೂಮ್ಗೆ ಬಂದು ಸೆಟ್ಲ್ ಆಗಿದ್ದೀವಿ. ಇವತ್ತಂತೂ it was a long day, but ನಾವು ಅನ್ಕೊಂಡಿದ್ದ ಜಾಗನೆಲ್ಲ ಇವತ್ತು ಕವರ್ ಮಾಡಿದ್ವಿ. ನಾವು ಬಂದಿದ್ದು ಹನ್ನೊಂದು ಗಂಟೆ ಆದ್ರೂ ನಮಗೆ ಎಂಟು ಎಂಟೂವರೆವರೆಗೆ ಟೈಮ್ ಸಿಕ್ತು, because ಅಲ್ಲಿ ಸನ್ಸೆಟ್ ಆಗೋದು ತುಂಬ ಲೇಟು. ಸೊ ಎಲ್ಲ ಜಾಗನೂ ಕವರ್ ಮಾಡಿ ಊಟ ಮಾಡಿ ಇವಾಗಷ್ಟೇ ಬಂದು ಸೆಟ್ಲ್ ಆಗಿದ್ದೀವಿ. ಆ್ಯಂಡ್ ಇವತ್ತು ರಾತ್ರಿ ಕೂಡ ಚೆನ್ನಾಗಿ ನಿದ್ರೆ ಮಾಡಬೇಕು, because ನಾಳೆ ಬೆಳಿಗ್ಗೆ ಬೇಗ ಎದ್ದು ಬೆಲ್ಜಿಯಂನ ಇನ್ನೆರಡು ಸಿಟಿ ಎಕ್ಸ್ಪ್ಲೋರ್ ಮಾಡಕ್ಕೆ ಹೋಗ್ತಾ ಇದ್ದೀವಿ.
ನಮಗೆ ಈಗಾಗಲೇ ಸುಸ್ತಾಗೋಗ್ಬಿಟ್ಟಿದೆ ಎರಡು ದಿನ ಸುತ್ತಿ, ಬಟ್ ನಾಳೆ ಹೋಗ್ಲೇಬೇಕು. ಸೊ
ಸೊ ನಾಳೆ ಬೆಳಿಗ್ಗೆ ನಾವು ಬೇಗ ಎದ್ದು ಇಲ್ಲಿಂದ ಬ್ರೂಕ್ಸ್ ಮತ್ತು ಘೆಂಟ್ ಅನ್ನೋ ಜಾಗಗಳಿಗೆ ಹೋಗಿ ಅಲ್ಲಿಂದ ವಾಪಸ್ ಇಲ್ಲಿಗೆ ಬರ್ತೀವಿ. ಅದು ತುಂಬ ದೂರ ಏನಿಲ್ಲ, around one hour from here. So ಅಲ್ಲಿಂದ ವಾಪಸ್ ಬಂದಮೇಲೆ ನಾವು ಇದೇ ಹೋಟೆಲಲ್ಲಿದ್ದು ನಾಳಿದ್ದು ಚೆಕ್ಔಟ್ ಮಾಡಿ ಜರ್ಮನಿ ಕಡೆ ಹೋಗೋ ಪ್ಲ್ಯಾನು. ಆ್ಯಂಡ್ ನಾಳೆ ಒಂದು ಸ್ಪೆಷಲ್ ಡೇ ಏನು ಅಂತ ನಾನು ನಿಮಗೆ ಬೆಳಿಗ್ಗೆ ಹೇಳ್ತೀನಿ. So that was our day at Brussels. Hope ನಿಮಗೆಲ್ಲ ಇಷ್ಟ ಆಗಿದೆ ಈ ವ್ಲಾಗ್ ಅಂತ. ನಿಮ್ಗೇನಾದರೂ ಈ ವ್ಲಾಗ್ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ನೀವೇನಾದ್ರೂ ನಮ್ಮನ್ನ Instagram ಅಲ್ಲಿ ಫಾಲೋ ಮಾಡ್ತಿಲ್ಲ ಅಂದ್ರೆ ಮೊದಲು ಫಾಲೋ ಮಾಡಿ, ಯಾಕೆಂದ್ರೆ ನಾವಲ್ಲಿ ತುಂಬಾ ರ್ಯಾಂಡಮ್ ಕಂಟೆಂಟ್ ಪೋಸ್ಟ್ ಮಾಡ್ತೀವಿ ಅಂಡ್ ನೀವು ತುಂಬಾ ಇಷ್ಟಪಡ್ತೀರಾ ಅನ್ಕೋತೀನಿ.
ಸೊ ನಾವು ನಿಮಗೆ ಮತ್ತೆ ನಾಳೆ ಬೆಳಿಗ್ಗೆ ಸಿಗ್ತೀವಿ. Until then you all take care and have a good night. Bye.
Bye.